ಹಾಯ್ ಹಲೋ ನಮಸ್ತೆ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ನಾ ಮೊದಲನೇದಾಗಿ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಾನಿವತ್ತು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ತವ್ರ ಮನೆಯಿಂದ ವಸ್ತ್ರ ಬೆಲೆ ಬಂದಿದೆ ನನಗೆ. ಸೊ ಅದರಲ್ಲಿ ಏನೇನೆಲ್ಲ ತಂದಿದ್ದಾರೆ ನಮ್ಮ ಅಪ್ಪ ಅಂತೇಳಿ ತೋರ್ಸೋಕ್ಕೆ ಅಂತೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನು ಯಾವಾಗಲೂ ವಿಡಿಯೋದಲ್ಲಿ ಹಾಕ್ತಾ ಇರ್ತೀನಿ. ಯಾವಾಗ ಬರಬೇಕಾದ್ರೂ ನನಗೆ ಏನು ಬೇಕು ಅಂತ ಕೇಳ್ಕೊಂಡು ನಮ್ಮಪ್ಪ ಹೊತ್ಕೊಂಡು ಬರ್ತಾರೆ ಅಂತೇಳಿ. ನಿಜ ಇವತ್ತು ನೋಡಿ ಎಷ್ಟು ತೂಕ ಚೀಲದಲ್ಲಿ, ಇಷ್ಟು ತೂಕ ಇರುವಂಥ ಚೀಲದಲ್ಲಿ ಮೂಟೆ ಥರ ಕಟ್ಕೊಂಡು ತಲೆ ಮೇಲೆ ಹೊತ್ಕೊಂಡು ಬಂತು ನಮ್ಮಪ್ಪ. ಏನೆಲ್ಲ ಇದೆ ಅಂತೇಳಿ ನೋಡೋಣ ಬನ್ನಿ. ಫಸ್ಟು ಕರಡಿಗೆ ದಾರ. ಇದು ನಾವು ಲಿಂಗ ಧರಿಸ್ತೀವಲ್ಲ, ಅದಕ್ಕೆ ಕರಡಿಗೆಗೆ ಅಂತೇಳಿ ಯೂಸ್ ಮಾಡ್ತಾರೆ. ಕರಡಿಗೆ ದಾರನೇ ಅಂತ ಸಿಗುತ್ತೆ ಸ್ಟೋರಲ್ಲೆಲ್ಲ. ಆ ದಾರ ಕೊಟ್ಟು ಕಳಿಸಿದಾರೆ ನಮ್ಮಮ್ಮ. ಮತ್ತು ವಸ್ತ್ರ, ತವ್ರ ಮನೆಯಿಂದ ಬರೋವಂಥ ವಸ್ತ್ರನೇ ಲಿಂಗಕ್ಕೆ ಧರಿಸ್ಬೇಕು ಅಂತ ಹೇಳ್ತಾರೆ. ಸೊ ನಮ್ಮ ಕಡೆ ಎಲ್ಲ. ಸೊ ಅದಕ್ಕೆ ನಮ್ಮಮ್ಮ ವಸ್ತ್ರ ಕೊಟ್ಟು ಕಳಿಸಿದ್ದಾರೆ. ಇದನ್ನು ತೊಳೆದು ಇವಾಗಲೇ ಹಾಕಬೇಕು, ಯಾಕಂದರೆ ಈವ್ನಿಂಗ್ ಪೂಜೆ ಮಾಡಬೇಕಲ್ಲ, ಅಷ್ಟೊತ್ತಿಗೆ ಒಣಗಬೇಕಿದು ಅದಕ್ಕೆ. ಅದಾದಮೇಲೆ ಗಂಧದ ಕಡ್ಡಿ, ಅರಿಶಿನ, ಕುಂಕುಮ ಕೊಟ್ಟಿದ್ದಾರೆ. ಕರ್ಪೂರ. ಒಂದು ಶಿವ ಪೂಜೆ ಮಾಡ್ಕೊಳ್ಳೋದಕ್ಕೆ ಏನೇನು ಬೇಕು ಅದೆಲ್ಲ ಕೊಟ್ಟಿರ್ತಾರೆ, ಎಕ್ಸೆಪ್ಟ್ ಹೂವು. ಯೂಶ್ವಲಿ ಹೂನು ಕೊಟ್ಟು ಕಳಿಸ್ತಾರೆ. ನಮ್ಮಪ್ಪ ಏನೋ ಪಾಪ ಅವರು ಅಲ್ಲಿಂದ ಬಂದಿದ್ದಲ್ವಾ, ತಗೊಬರೋದು ಮರ್ತಿದ್ದಾರೆ ಅಂತ ಅನಿಸುತ್ತೆ. ಮತ್ತು ಅಡಿಕೆ, ಎಲೆ ಅಡಿಕೆಗೆ. ಮತ್ತು ಈ ಕವರಲ್ಲಿ ವೀಳ್ಯದೆಲೆ, ನಮ್ಮ ಗಿಡದಲ್ಲೇ ಬಿಟ್ಟಿರುವಂಥ ವೀಳ್ಯದೆಲೆ ಇದು. ನಮ್ಮಮ್ಮ ವೀಳ್ಯದೆಲೆ ಕೊಟ್ಟು ಕಳಿಸಿದ್ದಾರೆ. ಮತ್ತು ನಾನು ನಮ್ಮಪ್ಪನಿಗೆ ನೆನ್ನೆನೇ ನಿನ್ನೆ ಅಲ್ಲ ಒಂದು ತ್ರೀ ಫೋರ್ ಡೇಸ್ ಹಿಂದೆನೇ ಹೇಳಿದ್ದೆ, ಬಿಲ್ವಪತ್ರೆ ತಗೊಬನ್ನಿ ಶಿವ ಪೂಜೆಗೆ ಅಂತೇಳಿ. ಸೊ ಬಿಲ್ವಪತ್ರೆ ಕೊಟ್ಟು ಕಳಿಸಿದ್ದಾರೆ. ಎಲ್ಲಂದರಲ್ಲಿ ಇರುವಂಥ ಬಿಲ್ವಪತ್ರೆ ಎಲ್ಲ ಮತ್ತು ಈ ಆನ್ಲೈನಲ್ಲೆಲ್ಲ ಶಾಪ್ ಮಾಡಿ ಮಾರ್ತಾರಲ್ಲ, ಅದಲ್ಲೆಲ್ಲ ಯೂಸ್ ಮಾಡಬಾರ್ದು ಆ್ಯಕ್ಚುಲಿ, ಅದು ಶ್ರೇಷ್ಠ ಇರಲ್ಲ. ಪೂಜೆ ಮಾಡಿರುವಂಥ ಬಿಲ್ವಪತ್ರೆ, ಮರದ ಬಿಲ್ವಪತ್ರೆ ಮಾತ್ರ ಯೂಸ್ ಮಾಡಬೇಕು ಅಂತೇಳಿ ನಮ್ಮಪ್ಪ ಮಠದಲ್ಲೇ ಹೋಗಿ ನಿನ್ನೆ ಸಾಯಂಕಾಲ ಕಿತ್ಕೊಂಡು ಬಂದ್ರಂತೆ. ಸೊ ಬಿಲ್ವಪತ್ರೆ ತಗೊಬಂದಿದ್ದಾರೆ. ಆಮೇಲೆ ನನಗೆ ಮನೆಗೆ ಏನೇನು ಬೇಕು ಅದನ್ನೆಲ್ಲ ಕೊಟ್ಟು ಕಳಿಸಿದ್ದಾರೆ. ಕರಿಬೇವು ಸೊಪ್ಪು ನಮ್ಮ ಗಿಡದ್ದೇನೆ ಇದು, ನೋಡ್ತಾ ಇರೋದು ಸಿಕ್ಕಾಪಟ್ಟೆ ಫ್ರೆಶ್ ಆಗೈತೆ ಕರಿಬೇವು ಸೊಪ್ಪು. ಮತ್ತು ನಮ್ಮ ತೋಟದಲ್ಲಿ ಗಣಕೆ ಸೊಪ್ಪು ಅಂತೇಳಿ ನಮ್ಮ ಕಡೆ ಎಲ್ಲ ಕರೀತಾರೆ, ನೋಡಿರ್ಬೋದು. ಈ ಚಿಕ್ಕ ಚಿಕ್ಕದು ಬ್ಲ್ಯಾಕ್ ಹಣ್ಣು ಬಿಡುತ್ತೆ ನೋಡಿ, ಕಾಯಲ್ಲಿ ಗ್ರೀನ್ ಇರುತ್ತೆ, ಹಣ್ಣಾದ್ಮೇಲೆ ಬ್ಲ್ಯಾಕ್ ಬ್ಲ್ಯಾಕ್ ಕಲರ್ ಆಗುತ್ತೆ. ಅದೆಲ್ಲ ಯೂಶ್ವಲಿ ಈ ಆಫ್ಟರ್ ಡೆಲಿವರಿ ಆಗಿರುವಂಥ ಮದರ್ಸ್ಗೆಲ್ಲ ಅದು ಹಾಲು ಜಾಸ್ತಿ ಆಗುತ್ತೆ ಅಂತೇಳಿ ಕೊಡ್ತಾರೆ. ಬಟ್ ಯೂಶ್ ನಾ ನಾರ್ಮಲ್ ನಾವು ನಾರ್ಮಲ್ ಪೀಪಲ್ಸು ತಿಂತಾರೆ ಅದನ್ನು.
ಗಣಿಕೆ ಸೊಪ್ಪು ಅಂತೇಳಿ. ಈ ಸೊಪ್ಪು ಪಲ್ಯ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಮುದ್ದೆಗಂತೂ ಇನ್ನೂ ಸಖತ್ತಾಗಿರುತ್ತೆ. ಯಾವಾಗಲೂ ನಮ್ಮಮ್ಮ ಹೇಳೋರು ಗಣಕೆ ಸೊಪ್ಪು ಪಲ್ಯ ಮಾಡಿ ಸಾಂಬಾರು ಮಾಡಿದ್ದೀನಿ ಅಂತೇಳಿ, ಸಾಂಬಾರು ಮಾಡಿ <laughs> ಮುದ್ದೆ ಮಾಡಿದ್ದೀನಿ ಅಂತೇಳಿ. ಸೊ ಅವಾಗ ನಾನು ಕೇಳ್ತಾ ಇದ್ದೆ, ನನಗೂ ಬಂದಾಗ ಅಪ್ಪ ಕೊಟ್ಟು ಕಳಿಸಿ ಸ ಪಲ್ಯ ಮಾಡೋದಕ್ಕೆ ಅಂತೇಳಿ. ಸೊ ಅದಕ್ಕೆ ಗಣಕೆ ಸೊಪ್ಪು ಮತ್ತು ಕರ್ಬೇವು ಸೊಪ್ಪು ಎರಡು ಕೊಟ್ಟು ಕಳಿಸಿದ್ದಾರೆ. ಅದಾದಮೇಲೆ ಕಡಲೆ, ಉರಿಗಡಲೆ ಕೊಡ್ತಾರೆ. ಇದು ನಮಗೆ ಇದರಲ್ಲಿ ವಸ್ತ್ರ ಬೆಲೆ ಕೊಡೋವಂಥ ಪದಾರ್ಥಗಳಿದು. ಉರಿಗಡಲೆ, ಕೊಬ್ಬರಿ, ಬೆಲ್ಲ, ಬೆಲ್ಲದ ಅಚ್ಚುಗಳು, ಐದು ಅಚ್ಚು ಬೆಲ್ಲ ಇದೆ ಇದರಲ್ಲಿ. ಆಲ್ರೆಡಿ ಶಿವರಾತ್ರಿ ಅಂದರೆ ನಾವೇ ಅಷ್ಟೊಂದು ಫ್ರೂಟ್ಸ್ ಎಲ್ಲ ತಂದಿರ್ತೀವಿ, ಫ್ರೂಟ್ಸ್ ಸಲಾಡು ಅದು ಇದು ಮಾಡೋದಕ್ಕೆ ಅಂತೇಳಿ. ಬಟ್ ನಮ್ಮ ಮನೆಯಿಂದ ನಮ್ಮ ಅಮ್ಮ ಏನಾದರೂ ಆಗಲಿ ಪದ್ಧತಿ ಪ್ರಕಾರ ಕೊಡಲೇಬೇಕು ಅಂತೇಳಿ ಅವರು ಫ್ರೂಟ್ಸ್ ಕೊಟ್ಟು ಕಳಿಸೇ ಕಳಿಸ್ತಾರೆ ಯಾವಾಗ್ಲೂ. ಏಲಕ್ಕಿ ಬಾಳೆಹಣ್ಣು ಕೊಟ್ಟಿದ್ದಾರೆ, ಆ್ಯಪಲ್ ಸೇಬ್ ಕೊಟ್ಟಿದ್ದಾರೆ. ಅದಾದಮೇಲೆ ಶಿವಂದು ಫೇವ್ರೇಟ್ ಇದು ತಂಬಿಟ್ಟು. ಈ ಶಿವರಾತ್ರಿಗೆ ನಮ್ಮ ಕಡೆ ಎಲ್ಲ ಯೂಶ್ವಲಿ ತಂಬಿಟ್ಟೆ ಮಾಡೋದು. ಸೊ ತಂಬಿಟ್ಟನ್ನ ನಮ್ಮಮ್ಮ ನಿನ್ನೆನೇ ಪ್ರಿಪೇರ್ ಮಾಡಿದ್ರಂತೆ, ತಂಬಿಟ್ಟು ಕೊಟ್ಟು ಕಳಿಸಿದ್ದಾರೆ. ನಾನು ಚಿಕ್ಕವಳಿದ್ದಾಗ ನಮ್ಮ ಅಜ್ಜಿಗೆ ಅಂತೇಳಿ, ನಮ್ಮಮ್ಮ ನಮ್ಮ ಅಜ್ಜಿಗೆ ಅಲ್ಲಿರಲಿಲ್ಲ. ಸೊ ಅವಾಗ ಅಲ್ಲಿಲ್ಲ ಅಂತೇಳಿ ಫುಲ್ಲು ಈ ಕಡಲೆ ಬೀಜ, ಕಡಲೆ, ಕೊಬ್ಬರಿ ಅದನ್ನೆಲ್ಲ ಫುಲ್ಲು ಫ್ರೈ ಮಾಡಿ ಗ್ರೈಂಡ್ ಮಾಡಿ ಪುಡಿ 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 ಥರ ಮಾಡ್ತಾಯಿದ್ರು. ಅದು ಮಾತ್ರ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಕಡಲೆ ಬೀಜದ್ದು ಟೇಸ್ಟ್ ಬಾಯಿಗೆ ಹಂಗೆ ಸಿಗ್ತಾಯಿತ್ತು. ಸೊ ಯಾವಾಗಲೂ ನಾನು ಚಿಕ್ಕವಳಿದ್ದಾಗ ಅದನ್ನು ತಿನ್ನೋಕ್ಕೆ ಜಾಸ್ತಿ ಇಷ್ಟಪಡ್ತಾ ಇದ್ದೆ. ಬಟ್ ಇವಾಗ ಯಾಕೆ ಸುಮ್ಮನೆ ತೊಂದರೆ ಕೊಡೋದು, ಮಾಡ್ಕೊಡ್ತಾ ಇರೋದೇ ಜಾಸ್ತಿ ಅಲ್ವಾ ಅಂತೇಳಿ ಏನು ಹೇಳಕ್ಕೆ ಹೋಗ್ಲಿಲ್ಲ. ಅದು ಮಾಡ್ಕೊಟ್ಟು ಕಳಿಸಿ ಅಂತ ಹೇಳಿದ್ರೆ ಮಾಡಿರೋರು. ನೋಡ್ತಾ ಇರ್ಬೋದು, ಕಡಲೆ, ಕೊಬ್ಬರಿ, ಕಡಲೆ ಬೀಜ ಎಲ್ಲನೂ ಹಾಕಿ ಅಕ್ಕಿನ ಹುರಿದು ಅದನ್ನು ತೊಳೆದು ಒಣಗಾಕಿ ಅದನ್ನು ಹುರಿದು ಮಿಲ್ ಮಾಡಿಸಿ, ಅಂದರೆ ಮಿಲ್ಗಾಕಿ ನುಣ್ಣಗೆ ಫುಲ್ ನುಣ್ಣಗಾಗಿರೋದನ್ನ ಬೆಲ್ಲದ ಪಾಕದಲ್ಲಿ ಮಾಡೋದು. ಇದು ಶುಗರ್ ಏನು ಯೂಸ್ ಮಾಡಲ್ಲ, ಇದು ಫುಲ್ ಕಂಪ್ಲೀಟ್ ಬೆಲ್ಲದಿಂದ ಮಾಡೋ ಮಾಡಿರೋವಂಥದ್ದು ತಂಬಿಟ್ಟು, ಶಿವನಿಗೆ ಪ್ರಿಯವಾದಂಥದ್ದು ಇದು. ಅದನ್ನು ಕೊಟ್ಟು ಕಳಿಸಿದ್ದಾರೆ. ತುಂಬ ಒಳ್ಳೆಯದು, ಬಾಡಿ ಹೀಟಾಗಿರುತ್ತೆ ಇದನ್ನು ತಿಂದರೆ. ಅದಾದ್ಮೇಲೆ ಸೊಸೈಟಿ ರೈಸು, ನನಗೆ ದೋಸೆ ಎಲ್ಲ ಮಾಡೋದಕ್ಕೆ ಅದಕ್ಕೆಲ್ಲ ರೈಸ್ ಬೇಕಾಗಿತ್ತು. ಇಲ್ಲೆಲ್ಲ ಒಂದು ಕೆ ಜಿ ಸೊಸೈಟಿ ರೈಸ್ಗೆ ಸಿಕ್ಕಾಪಟ್ಟೆ ದುಡ್ಡು ಹೇಳ್ತಾರೆ. ಆಲ್ರೆಡಿ ನಮ್ಮ ಮನೇಲೆಲ್ಲ ರೇಷನ್ ಕಾರ್ಡ್ ಇದೆ ಅಲ್ವಾ, ಅಲ್ಲೇ ರೇಷ್ ರೈಸ್ ಸಿಗುತ್ತಲ್ಲ ಏನಕ್ಕೆ ಅಂತ ಅಂದ್ಬಿಟ್ಟು ನಮ್ಮಮ್ಮ ತಗೋಬೇಡ ಅಂತ ಹೇಳಿದರು. ಅದಕ್ಕೆ ಅಲ್ಲಿಂದ ತರಿಸಿದ್ದೀನಿ. ಯೂಶ್ವಲಿ ನಾ ನಮ್ಮ ದೊಡ್ಡಮ್ಮ ಯಾವಾಗಲೂ ನಾಯಂಡಹಳ್ಳಿಲಿ ಇಲ್ಲೇ ಇರೋದು. ಅವ್ರು ಕಾಲ್ ಮಾಡಿದಾಗೆಲ್ಲ ಹೇಳ್ತಾ ಇರ್ತಾರೆ, ಇಲ್ಲೇ ಬಂದು ತೊಗೊಂಡೋಗು, ಅಲ್ಲಿ ಅಲ್ಲಿಂದ ಅವ್ರು ಹೊತ್ಕೊಂಬರೋದಕ್ಕಿಂತ ಇಲ್ಲೇ ಬಂದು ಇಸ್ಕೊಂಡು ಹೋಗ್ಬೋದಲ್ಲ ಅಂತ ಹೇಳ್ತಿರ್ತಾರೆ. ಬಟ್ ನಾನು ಅಲ್ಲಿಗೆ ಜಾಸ್ತಿ ಹೋಗಲ್ಲ, ಅದಕ್ಕೋಸ್ಕರ ನಮ್ಮ ಅಪ್ಪ ಅಮ್ಮ ಯಾವಾಗ ಬರ್ತಾರೋ ಆವಾಗ ತಗೊಬರೋದಕ್ಕೆ ಹೇಳ್ತೀನಿ. ರೇಷನ್ ರೈಸು ಒಂದು ಎರಡು ಕೆ ಜಿ ಆಗೋಷ್ಟು ಕೊಟ್ಟು ಕಳಿಸಿದಾರೆ. ನನಗೆ ಇಷ್ಟೇ ಸಾಕು, ಇದನ್ನು ಯೂಸ್ ಮಾಡೋ ಅಷ್ಟರಲ್ಲೇ ಒಂದೊಂದ್ಸತಿ ಹುಳ ಬಂದ್ಬಿಡುತ್ತೆ ಅಂತೇಳಿ ಸ್ವಲ್ಪನೇ ಕೊಟ್ಟು ಕಳ್ಸೋದಕ್ಕೆ ಹೇಳಿದ್ದೆ ನಾನು. ಇದು ಜೋಳದ ಹಿಟ್ಟು, ಮುಸ್ಕಿನ ಜೋಳ ಬರುತ್ತಲ್ಲ ಅದರದ್ದು ಹಿಟ್ಟು ಕೊಟ್ಟು ಕಳಿಸಿದ್ದಾರೆ. ಏನಕ್ಕಂತಂದರೆ ರೊಟ್ಟಿ ಮಾಡಿ ತಿನ್ನೋದಕ್ಕೆ, ರೊಟ್ಟಿಗೆ ಚೆನ್ನಾಗಿರುತ್ತೆ ಇದು ಮುಸ್ಕಿನ ಜೋಳದ ಹಿಟ್ಟು ಹಿಟ್ಟು. ಅದಕ್ಕೋಸ್ಕರ ಮಿಲ್ ಮಾಡಿಸಿದ್ರಂತೆ, ಅದನ್ನು ಕೊಟ್ಟು ಕಳಿಸಿದ್ದಾರೆ. ಇದು ಇದರಲ್ಲಿ ರೊಟ್ಟಿನೂ ಮಾಡ್ಬೋದು, ಮುದ್ದೆನೂ ಮಾಡ್ಬೋದು. ಮುದ್ದೆ ಸ್ವಲ್ಪ ಗಟ್ಟಿ ಬರುತ್ತೆ, ಸೊ ಅದಕ್ಕೋಸ್ಕರ ನಾನು ಸ್ವಲ್ಪನೇ ಕೊಟ್ಟು ಕಳ್ಸಮ್ಮ, ರೊಟ್ಟಿ ಮಾಡ್ಕೊತೀನಿ ಅಂತ ಹೇಳಿದೆ. ಅದಕ್ಕೆ ಜೋಳದ ಹಿಟ್ಟು ಕೊಟ್ಟು ಕಳಿಸ್ಕೊಂಡಿದ್ದಾರೆ. ಆಮೇಲೆ ಲಾಸ್ಟು ಅಕ್ಕಿ ನುಚ್ಚು. ಅಕ್ಕಿ ನುಚ್ಚಲ್ಲಿ ಉಪ್ಪಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟಿಯಾಗಿ. ಸೊ ಅದಕ್ಕೋಸ್ಕರ ಅಕ್ಕಿನ ತೊಳೆದು ಒಣಗಾಕಿ, ಇಲ್ಲಿ ನಾನು ಒಣಗೋದಕ್ಕೆ ಒಣಗಾಕೋದಕ್ಕೆ ಜಾಗ ಎಲ್ಲ ಇಲ್ಲ, ಸೊ ಅದಕ್ಕೆ ತೊಳೆದು ಒಣಗಾಕಿ ಮಿಲ್ ಮಾಡಿಸಿ ಕೊಟ್ಟು ಕಳಿಸಿದ್ದಾರೆ ಒಂದು ಎರಡು ಕೆ ಜಿ ಆಗುವಷ್ಟು ಅಕ್ಕಿ ನುಚ್ಚನ್ನ ಉಪ್ಪಿಟ್ಟು ಮಾಡೋದಕ್ಕೆ. ಆ ಉಪ್ಪಿಟ್ಟು ಮಾಡೋ ರೆಸಿಪಿನೂ ನಮ್ಮಮ್ಮ ಹೆಂಗೆ ಮಾಡ್ತಾಯಿದ್ರು ಅಂತೇಳಿ ಶೇರ್ ಮಾಡ್ತೀನಿ. ಇದಿಷ್ಟು ನಮ್ಮಪ್ಪ ಅಮ್ಮ ನಮ್ಮಪ್ಪ ಅಮ್ಮ ನಮ್ಮಮ್ಮ ಪ್ಯಾಕ್ ಮಾಡಿ ನಮ್ಮಪ್ಪ ಊರಿಂದ ತಗೊಬಂದಿರೋ ಅಂಥದ್ದು. ನಾನು ಏನೇ ಬೇಕು ಅಂತ ಹೇಳಿದ್ರು ತಗೊಬಂದು ಕೊಡ್ತೀನಿ, ಸುಮ್ಮನೆ ಏನಕ್ಕೆ ಅಲ್ಲಿ ತಗೊತೀಯ ದುಡ್ಡು ಅಷ್ಟೊಂದಾದರೆ ಅಂತಾರ ಹೇಳ್ತಿರ್ತಾರೆ ಯಾವಾಗ್ಲೂ. ಬಟ್ ಒಂದೊಂದ್ಸತಿ ನಮ್ಮ ಮನೇಲೂ ಬೈತಾರೆ, ಏನಕ್ಕೆ ಅಲ್ಲಿಂದ ಹೊತ್ಕೊಂಬರೋ ಥರ ಹೇಳ್ತೀಯ, ಎಲ್ಲ ಇಲ್ಲೇ ಸಿಗುತ್ತಲ್ಲ ಅಂತೇಳಿ. ಬಟ್ ಏನೇ ಆದ್ರೂ ಅಮ್ಮನ ಕೈಯಿಂದ ಮಾಡಿಸ್ಕೊಂಡು ತಗೊಬಂದಿದ್ದನ್ನು ತಿನ್ನೋದ್ರಲ್ಲಿ ಇರೋ ರುಚಿನೇ ಬೇರೆ ಅಲ್ವಾ, ಅದಕ್ಕೋಸ್ಕರ ಅಲ್ಲಿಂದನೇ ತರಿಸ್ತೀನಿ ಯೂಶ್ವಲಿ ನಾನು. ಇದಾಗಿತ್ತು ಇವತ್ತಿನ ವಿಡಿಯೋ. I hope ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. Thank you.